ಪ್ರತಿ ಮಾಸದಲ್ಲೂ ಚೌತಿ ಅನ್ನುವಂಥದ್ದು ಬರುತ್ತದೆ. ಅದೇ ರೂಪದಲ್ಲಿ ಪ್ರತಿ ವರ್ಷಕ್ಕೆ ಬರುವಂತಹ ನಮ್ಮ ಗೌರಿ ಗಣೇಶ ಹಬ್ಬದಲ್ಲಿ ವರಸಿದ್ಧಿ vinayaka ವ್ರತವನ್ನು ಮಾಡುವಂಥವರು ಮತ್ತು ಮಂಗಳಗೌರಿ ವ್ರತವನ್ನು ಮಾಡುವಂಥವರಿಗೆ ವಿಶೇಷವಾಗಿ ಗೊತ್ತಿರುತ್ತದೆ ಯಾಕೆ ಈ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದು. ಯಾಕೆ ಗೊತ್ತಿಲ್ಲದೆ ಹೋದವರಿಗೆ ಯಾಕೆ ಮಾಡಬೇಕು ಅನ್ನುವಂಥದ್ದು ನಾವು ತಿಳ್ಕೊಂಡಾಗ ಸಂಪೂರ್ಣವಾಗಿ ದೇವಾನ್ ದೇವತೆಗಳಿಗೆ ಅಧಿಪತಿ ಆದಂತಹ ಮುಕ್ಕೋಟಿ ದೇವತೆಗಳಿಗೂ ಪ್ರಥಮ ಪೂಜೆಗೆ ಶ್ರೇಷ್ಠವಾದಂತಹ ನಮ್ಮ ಗಣೇಶ ಮೂರ್ತಿಯನ್ನು ನಾವು ಹಬ್ಬ ಹರಿದಿನಗಳಲ್ಲಿ ಪ್ರತಿಯೊಂದು ಸಂಪ್ರದಾಯಗಳಲ್ಲೂ ಪ್ರತಿಯೊಂದು ಹೋಮಗಳಲ್ಲೂ ಕೂಡ ಪ್ರತಿಯೊಂದು ದೇವರು ದೇವಸ್ಥಾನವನ್ನು ಪ್ರತಿಷ್ಠಾಪನೆಗಳಲ್ಲೂ ಕೂಡ ಪ್ರಥಮವಾಗಿ ಗಣಪತಿಯನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಗಣಪತಿಯನ್ನು ನಾವು ಪ್ರಥಮವಾಗಿ ಆಹ್ವಾನ ಮಾಡಿಕೊಳ್ಳುತ್ತೇವೆ. ಯಾಕೆ ಅಂತಂದರೆ ಯಮ ನಿಯಮ ಅಂದರೆ ಯಮ ಲಹರಿಗಳು ನಮ್ಮ ಆಯುಷನ್ನು ಕ್ಷೀಣಿಸುವಂತಹ ಸಮಸ್ಯೆಗಳು ಎಂಥವೇ ಇದ್ರೂ ಕೂಡ, ಅನಾರೋಗ್ಯ, ಮಾನಸಿಕವಾಗಿ ಚಿಂತೆಗಳು, ನಮ್ಮ ಗ್ರಹತಿಗಳಿಂದ ಬರುವಂತಹ ಅಡೆತಡೆಗಳು, ಹೇಗೆ ಇದಕ್ಕೆಲ್ಲನೂ ಕೂಡ ಒಂದಕ್ಕೊಂದು ಚೈನ್ ಲಿಂಕು ಕನೆಕ್ಟಿವಿಟಿ ಅಂತಂದರೆ ಚಂದ್ರ ಮಹಾತ್ಮನಿಂದ ಹೇಗೆ ಕ್ಷೀಣಿಸ್ತಾನೆ ಮತ್ತು ಅಮಾವಾಸ್ಯೆ ಪೌರ್ಣಿಮೆಗಳು ಹೇಗೆ ಉದ್ಭವವಾಗುತ್ತವೆ. ಈ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿದವರಿಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ತಿಳ್ಕೊಂಡವ್ರಿಗೆ ಮಾತ್ರನೇ ಫಲಫಲಗಳು ಗೊತ್ತಿರುತ್ತದೆ. ಹಾಗಾಗಿ ಜೀವನ ಉದ್ದಕ್ಕೂ ಕೂಡ ನಮ್ಮ ಆರೋಗ್ಯ ಒಳಗುಟ್ಟು ಆಹಾರದ ಪದ್ಧತಿಗಳ ಪ್ರಕಾರವಾಗಿ ಮತ್ತು ಸಂಕಲ್ಪ ಸಿದ್ಧಿಗಳ ಪ್ರಕಾರವಾಗಿ ನಮ್ಮ ಆರೋಗ್ಯವನ್ನು ನಮ್ಮ ಯಮ ನಿಯಮ ಅನ್ನುವಂಥದ್ದು ಹೇಗೆ ಹೇಳಿದ್ನೋ ಹಾಗೆ ಯಮನಿಂದ ನಮ್ಮ ಆರೋಗ್ಯದ ಆಯುಷ್ಯನ್ನು ದೂರ ಮಾಡಿಕೊಳ್ಳುವಂಥದ್ದು ಒಂದು ರಜೋಗುಣವನ್ನು ತಲುಪಿಸುವಂತಹ ಒಂದು ಮೂಲ ಮಂತ್ರ ಈ ಗೌರಿ ಗಣೇಶ ಹಬ್ಬದಲ್ಲಿ ಪ್ರಾಥಮಿಕವಾಗಿ ನಮಗೆ ಇದರಲ್ಲಿ ನಮಗೆ ಫಲಾಫಲಗಳು ಅನ್ನುವಂಥದ್ದು ಲಭಿಸುತ್ತವೆ.